ನಮ್ಮ ಕನ್ನಡಿಯ ತಿಕೋಟ ಬ್ಲಾಕಿನ ತಾಲೂಕಿನ ಹಿರಿಯರಾದಂತಹ ಶ್ರೀ ಸುಭಾಷ್ ಗೌಡ್ರ ಪಾಟೀಲರ ಚಿರಂಜೀವಿ ಪ್ರಶಾಂತ್ ಪಾಟೀಲ್ ಅವರು ಮತ್ತು ಎಲ್ಲ ಅವರ ಬೆಂಬಲಿಗರು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈಗ ಸೇರಿದ್ದಾರೆ. ಇನ್ನು ಬಹಳಷ್ಟು ಜನ ತೊಂದರೆ ಅಂತ ಹೋದಾರೆ, ಬರ್ತಾ ಇದ್ದಾರೆ. ನನಗೆ ಕೆಡಿಪಿ ಸಭೆ ಇರೋದ್ರಿಂದ ನಾನು ಹೋಗ್ಬೇಕಾದ್ರೆ ಕಾರ್ಯಕ್ರಮ ಮುಂದುವರಿದ್ರೆ ಸುನೀಲ್ ಗೌಡರು ಸ್ವಲ್ಪ ಹೊತ್ತಿದ್ದು ಅವ್ರು ಸರಿ ಮಾಡ್ತಾರೆ. ಮತ್ತು ಸುಭಾಷ್ ಗೌಡರು ಒಂದು ದೊಡ್ಡ ಹಿಂದೆ ಅವರು ಬಿಜೆಪಿ ಸೇರುವಂತಿಗೆ ಒಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆದ ಫಡ್ನೀಸ್ ಅವರ ನೇತೃತ್ವದಲ್ಲಿ ಅವರು ಸೇರಿದ್ರು ಅಲ್ಲಿ. ಹೀಗಾಗಿ ಅವ್ರು ಹೇಳಿದಾರ, ಫಡ್ನೀಸ್ ಅವರ ನೇತೃತ್ವದಲ್ಲಿ ನಾನು ಊರಲ್ಲಿ ಬಿಜೆಪಿ ಸೇರಿದ್ದೆ ಏನ್ರಿ ದೇವೇಂದ್ರ ಫಡ್ನವೀಸ್. ಈಗ ನಾನು ಅದಕ್ಕೆ ಊರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರ ಬೆಂಬಲಿಗರು ಏನಿದಾರ ಗೋಣಸಗಿ, ಅಳಿಗ್ನಾಳ ಮತ್ತು ಎಲ್ಲಾ ಕಡೆ ಇರುವಂತ ಸಾವಿರಾರು ಮಂದಿನ ತೆಗೆದುಕೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೀನಿ ಅಂತ ಹೇಳಿ ಇವತ್ತು ಘೋಷಣೆ ಮಾಡಿದ್ದಾರೆ. ಇವತ್ತು ಇದು ಒಂದೇ ಬ್ಯಾಚ್, ನಾವು 6 ಬ್ಯಾಚಸ್ ಅದಾವ. ಈಗ 6 ಬ್ಯಾಚಸ್ನಾಗ ಇದು ಒಂದೇ ಬ್ಯಾಚ್. ಇವತ್ತು ಬರುವಂತ ದಿವಸದಲ್ಲಿ ಎಲ್ಲ ಇದನ್ನು ಮಾಡಿ ಇವತ್ತು ಸಂಪೂರ್ಣವಾಗಿ ಬಿಜೆಪಿ ಏನಿದೆ ನಮ್ಮ ಮತಕ್ಷೇತ್ರದಲ್ಲಿ ಅರ್ಧಕ್ಕಿಂತ ಜಾಸ್ತಿ ಜನ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷ ಸೇರ್ತಾ ಇದ್ದಾರೆ. ಒಂದನೇ ಬ್ಯಾಚ್ ಇವರು. ನಾನು ಸುಭಾಷ್ ಗೌಡರಿಗೆ, ಪ್ರಶಾಂತ್ ಅವರಿಗೆ ಅವರೇ ಮರಳಿ ಮನೆಗೆ ಬಂದಾಗ ಮೊದಲ ಗುಣ ಇದ್ರು. ಕಾರಣ ಅವರು ಆಮೇಲೆ ನಮ್ಮ ತಮ್ಮಣ್ಣ ಅಂಗಡಿಗೆ ಅವರು ಬಸವಣ್ಣಲ್ಲಿ ಸೋಮನಾಥ್ ಬಾಗಲಕೋಟೆ ಮರಳಿ ಮನೆಗೆ ಬಂದಾಗ ಅವರೇ ನಾವು ಕನ್ನಡಿಗರು ಇವತ್ತು ಒಂದು ದೊಡ್ಡ ಗ್ರಾಮ ಶಕ್ತಿ ಇವತ್ತು ದಿವಸ ಬರ್ರಿ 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 ಇವರು ಇನ್ನುಳಿದವರು ಕೂಡ ಬರ್ತಾರೆ. ಮತ್ತು ಕನ್ನಡಿಗರು ದೊಡ್ಡ ಕಾರ್ಯಕ್ರಮ ಮಾಡಿ ಸುಭಾಷ್ ಗೌಡರು ಅವರೆಲ್ಲಾ ಟೀಮು ಕಾಂಗ್ರೆಸ್ ಪಕ್ಷ ಸೇರ್ತದೆ. ಹೀಗಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಮಗೆ ಮತ್ತೆ ವಿಶೇಷವಾಗಿ ಕನ್ನಡಿ ಗೌಡರು ಬಿತ್ತನೆ ಎಲ್ಲಾ ಕಡೆ ಅದಾವ, ಮತಕ್ಷೇತ್ರ ತುಂಬಾ, ಜಿಲ್ಲಾ ತುಂಬಾ, ರಾಜ್ಯದ ವಿಶೇಷ. ಹೀಗಾಗಿ ಇವತ್ತು ಅವರು ಬಂದ ನಮ್ಮ ಪಕ್ಷ ಸೇರೋದ್ರಿಂದ ಇವತ್ತು ಮತ್ತೆ ವಾಪಸ್ ಬರ್ತಾ ಇರೋದ್ರಿಂದ ಇಡೀ ಮತಕ್ಷೇತ್ರದಲ್ಲಿ ಒಂದು ದೊಡ್ಡ ಶಕ್ತಿ ನಮ್ಗೆ ಬರ್ತದೆ. ಹೀಗಾಗಿ ನಾನು ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿ ಮನೆಗೆ ಬಹಳ ಉತ್ಪೂರ್ವವಾಗಿ ಸ್ವಾಗತವನ್ನು ಮಾಡ್ತೇನೆ. ಮತ್ತು ಇವತ್ತಿನ ಮುಗೀತು, ಕಾಂಗ್ರೆಸ್ ಬಂದರೆ ಇನ್ನು ಅವ್ರ ಹೊಸಬರು ಹಳಬರು ಅಂತೆಲ್ಲ ಎಲ್ಲ ಮತ್ತೆ ಒಂದೇ ಒಂದು ಕುಟುಂಬ ಅನ್ನೋ ರೀತಿಯಲ್ಲಿ ಒಂದು ಸಹ ಕೆಲಸವನ್ನು ಮಾಡ್ತೇವೆ. ಅವರೆಲ್ಲ ರೀತಿಯ ಸಕಲ ಅವರ ಗೌರವ, ಅವ್ರ ಏನೇ ಕೆಲಸ ಕಾರ್ಯಗಳಿದ್ರು ಸಾರ್ವಜನಿಕವಾಗಿ ವೈಯಕ್ತಿಕವಾಗಿ ಅವೆಲ್ಲವನ್ನು ಮಾಡಿಕೊಡ್ತದೆ ಅಂತ ಹೇಳಿ. ಮತ್ತು ನಮ್ಮ ಹಳೆ ಮಂದಿನೂ ಕೂಡ ಅವ್ರ ಜೊತೆ ಕೂಡ ಮಾತನಾಡಿ ಅವರು ಎಲ್ಲರೂ ಕೂಡಿ ಒಂದು ದಿವಸ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ನಾನು ಕೆಡಿಪಿ ಸಭೆ ಇರೋದ್ರಿಂದ ನಾನು 6 ಬ್ಯಾಚಸ್ ಅದಾವ. 6 ಬ್ಯಾಚಸ್ ನಲ್ಲಿ ಒಂದು ದಿವಸ ನಮ್ಮ ಮತಕ್ಷೇತ್ರ ಸಂಪೂರ್ಣವಾಗಿ ಬಿಜೆಪಿ ಮುಕ್ತ ಮಾಡುವಂತ ಮಾಡ್ತೀವಿ.
ಕೆಂಚಪ್ಪ ನಾಟಿಕರ್. ಇಲ್ರಿ, ಇನ್ನೊಂದು ಗಾಡಿ ಅದಾರ್ರಿ ಅವರು. ಸುಭಾಷ್ ಬೀಳೂರು. ಪಿಂಟು ಪಾರ್ತ್ನಳ್ಳಿ. ರಾಜು ಮುಲ್ಲಾ. ರಾಯಪ್ಪ ಹೊರಟ್ಟಿ. ಯಾ ಮಲಿಕ? ಮಲಿಕ ತಾವ.
ನಾವು ಆಲ್ರೆಡಿ.